ಅಮ್ಮನ ಒಡಲಿಂದ ಕೆಲ ದಿನಗಳ ಹಿಂದಷ್ಟೇ ಹೊರಬಂದ ಕಂದ ಮಗಳು ತಾಯಿಯ ಮಡಿಲಲ್ಲಿ ನಲಿಯುತ್ತಾ, ತೊದಲ ನುಡಿಗಳನ್ನ ಕಲಿಯುತ್ತಾ ಸಂತಸದಿಂದ ದಿನದೂಡಬೇಕಿದ್ದ ಪುಟಾಣಿಗಳು. ಆದರೆ ತಾಯಿಯ ಮಡಿಲು ತೊರೆದು ಆಸ್ಪತ್ರೆ ಬೆಡ್ ಮೇಲೆ ಅಂಗಾತ ಬಿದ್ದಿವೆ. ಗೆಳೆಯ ಗೆಳತಿಯರ ಜೊತೆ ಕುಣಿದು ಕುಪ್ಪಳಿಸಿ ಕಪಿಚೇಷ್ಟೆ ಮಾಡುತ್ತಾ ಕಾಲ ಕಳೆಯಬೇಕಿದ್ದ ಅಪ್ರಾಪ್ತ ಬಾಲ ಬಾಲೆಯರು ಕೂಡ ಅಶಕ್ತರಾಗಿ ಆಸ್ಪತ್ರೆಯ ಹಾಸಿಗೆ ಮೇಲೆ ಮಕಾಡೆ ಮಲಗಿವೆ. ಈ ಮುದ್ದು ಮಕ್ಕಳು ಹೀಗೆ ಅರೆಗಣ್ಣು ಬಿಟ್ಟುಕೊಂಡು ಸಾವು ಬದುಕಿನ ನಡುವೆ ಹೋರಾಡೋಕೆ ಕಾರಣ ಡೆಡ್ಲಿ diarrhea. 2025ರಲ್ಲಿ ಕರ್ನಾಟಕದಲ್ಲಿ 50,000 diarrhea ಕೇಸ್. ನಿಮ್ಮ ಮಕ್ಕಳಿಗೆ ಈ ORSL ಕುಡಿಸಬೇಡಿ ಪ್ಲೀಸ್. Diarrhea ಅಂದ್ರೆ ಅತಿಸಾರ. ಅಶುದ್ಧ ನೀರು ಮತ್ತು ಇನ್ನಿತರ ಕಾರಣದಿಂದ ಮಕ್ಕಳನ್ನ ಕಾಡುವ ಈ ಸೋಂಕಿಗೆ ಕರ್ನಾಟಕದಲ್ಲಿ ನೂರಾರು ಮಕ್ಕಳು ಈಗಾಗಲೇ ಬಲಿಯಾಗಿ ಬಿಟ್ಟಿದ್ದಾರೆ. ಈ ಸೋಂಕು ಬಂದಾಕ್ಷಣ ರಾಜ್ಯದ ಬಹುತೇಕ ಆಸ್ಪತ್ರೆಗಳಲ್ಲಿ ಡಿಹೈಡ್ರೇಶನ್ನಿಂದ ಬಳಲುತ್ತಿರುವ ಮಕ್ಕಳಿಗೆ ವೈದ್ಯರು ORS ಕುಡಿಸುವಂತೆ ಸೂಚಿಸುತ್ತಾರೆ. ಆದರೆ ORS ಎಂದಾಕ್ಷಣ ಪೋಷಕರು ಮೆಡಿಕಲ್ ಸ್ಟೋರ್ಗಳಲ್ಲಿ ಮಾರಾಟ ಮಾಡಲಾಗುವಂತಹ orsl ಎಂಬ ಟೆಟ್ರಾ ಪ್ಯಾಕೆಟ್ನಲ್ಲಿ ದೊರಕುವ ಜ್ಯೂಸ್ ಕುಡಿಸೋದು ಸರ್ವೇ ಸಾಮಾನ್ಯವಾಗಿದೆ. ಆದರೆ ವಿಚಾರ ಏನಪ್ಪಾ ಅಂದ್ರೆ, ನಿಜವಾಗಿಯೂ ORS ಎಂದರೆ ಓರಲ್ ರಿಹೈಡ್ರೇಷನ್ ಸಾಲ್ಟ್ ಅಥವಾ ಸೊಲ್ಯೂಷನ್. ಆದರೆ JNTL Consumer Health India Private Limited ಸಂಸ್ಥೆ ತಯಾರಿಸುತ್ತಿರೋ ORSL ಕೇವಲ ಬೆವತು ಆಯಾಸವಾಗಿ ದಣಿದವರಿಗೆ ಒಂದು ಎನರ್ಜಿ ಡ್ರಿಂಕ್ ರೀತಿ ಕೆಲಸ ಮಾಡುತ್ತೆ. ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಅರ್ಥಾತ್ FSSAI ಈ ORSL ಡಯಾರಿಯಾಗೆ ಸೂಕ್ತ ಔಷಧಿ ಅಲ್ಲ ಅಂತ ತಿಳಿಸಿದೆ. ಸದ್ಯ ಈ ಲಿಕ್ವಿಡ್ ತಯಾರಿಸ್ತಿರೋ JNTL Consumer Health India Private Limited ಸಂಸ್ಥೆ ದೆಹಲಿ ಕೋರ್ಟ್ ಮೆಟ್ಟಿಲೇರಿದ್ದು, ನ್ಯಾಯಾಲಯ ಕೂಡ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಮತ್ತು FSSAI ನಿಯಮಕ್ಕೆ ಅನುಗುಣವಾಗಿ ಈ ಸಂಸ್ಥೆ ORS ತಯಾರಿಸಿಲ್ಲ ಅಂತ ತಿಳಿಸಿದೆ. ಇದನ್ನ ನಿಷೇಧಿಸುವ ಬದಲು ಈ ಪ್ಯಾಕೆಟ್ ಮೇಲೆ ಇದು ORS ಅಲ್ಲ ಅಂತ ಎಂದಿನಂತೆ ನಮೂದಿಸಿ ಮಾರಾಟ ಮಾಡಲು ತಿಳಿಸಿದೆ.
WHO ಮಾನದಂಡ ಮತ್ತು ORSL ಹೋಲಿಕೆ. WHO ಪ್ರಕಾರ ಶಕ್ತಿ ಅಂದ್ರೆ ಎನರ್ಜಿ 5 ಕ್ಯಾಲರೀಸ್ ಇರಬೇಕಿತ್ತು. ಆದರೆ ORSನಲ್ಲಿ 52 ಕ್ಯಾಲರೀಸ್ ಇದೆ. ಇನ್ನು ಸಕ್ಕರೆ ಪ್ರಮಾಣ 1.35 ಗ್ರಾಂನಷ್ಟು ಇರಬೇಕಿತ್ತು. ಆದರೆ ORSನಲ್ಲಿ 12 ಗ್ರಾಂ ಇದೆ. ಇನ್ನು ಪ್ರೋಟೀನ್ WHO ಪ್ರಕಾರ 0 ಗ್ರಾಂ ಇರಬೇಕಿತ್ತು. ORS ಅಲ್ಲೂ ಕೂಡ 0 ಗ್ರಾಂ ಇದೆ. ಫ್ಯಾಟ್ ಕೂಡ 0 ಗ್ರಾಂ ಇದೆ. ಆದರೆ ಸೋಡಿಯಂ WHO ಪ್ರಕಾರ 172 ಮಿಲಿಗ್ರಾಂ ಇರಬೇಕಿತ್ತು. ಆದರೆ ORSನಲ್ಲಿ ಹೆಚ್ಚಿಗೆ ಅಂದ್ರೆ 147 ಮಿಲಿಗ್ರಾಂ ಇದೆ. ಪೊಟ್ಯಾಷಿಯಂ WHO ಪ್ರಕಾರ 78 ಮಿಲಿಗ್ರಾಂ ಇರಬೇಕಿತ್ತು. ಆದರೆ ORSನಲ್ಲಿ 19 ಮಿಲಿಗ್ರಾಂ ಇದೆ. ಇನ್ನು ಕ್ಲೋರೈಡ್ 230 ಮಿಲಿಗ್ರಾಂ ಇರಬೇಕಿತ್ತು. ಆದರೆ ORSನಲ್ಲಿ 62 ಮಿಲಿಗ್ರಾಂ ಇದೆ. ಇನ್ನು ವಿಟಮಿನ್ ಸಿ WHO ಪ್ರಕಾರ 0 ಮಿಲಿಗ್ರಾಂ ಇರಬೇಕಿತ್ತು. ಆದರೆ ORSನಲ್ಲಿ 6 ಮಿಲಿಗ್ರಾಂ ಇದೆ. WHO ಪ್ರಕಾರ ಬಣ್ಣ ಅಥವಾ ಫ್ಲೇವರ್ ಇರಕೂಡದು. ಆದರೆ ORSನಲ್ಲಿ ಇದೆ. ಹೈದರಾಬಾದ್ ಮೂಲದ ಡಾಕ್ಟರ್ ಶಿವರಂಜನಿ ಸಂತೋಷ್ ಕಳೆದ 8 ವರ್ಷದಿಂದ ORSL company ವಿರುದ್ಧ ಹೋರಾಟ ಮಾಡ್ತಾ ಇದ್ದು, ಇವರ ಸಾಮಾಜಿಕ ಕಳಕಳಿಯನ್ನ ಸದ್ಯ ದೆಹಲಿಯ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಕರ್ನಾಟಕದಲ್ಲೂ ಕೂಡ ನಮ್ಮ ಮಕ್ಕಳಿಗೆ ಪೋಷಕರು ಮತ್ತು ವೈದ್ಯರು ಇದರ ಬಗ್ಗೆ ಮಾಹಿತಿ ಇಲ್ಲದ ಕಾರಣ ಡಯೇರಿಯಾಗೆ ಈ ORSL ಅನ್ನ ಬಳಸ್ತಾ ಇದ್ರು. ಹೀಗಾಗಿ Deccan Report Kannada ನಿಮಗೆ ಈ ಮಾಹಿತಿಯನ್ನ ಕೊಡ್ತಾ ಇದ್ದು, ಆದಷ್ಟು ಹೆಚ್ಚು ಜನರಿಗೆ ಈ ವಿಷಯ ತಲುಪುವಂತೆ ಎಚ್ಚರ ವಹಿಸಿ. ಕೇವಲ ಮಕ್ಕಳು ಮಾತ್ರವಲ್ಲ, ಯಾವುದೇ ವಯಸ್ಸಿನವರಿಗಾದರೂ diarrhea ಆದ ಸಂದರ್ಭದಲ್ಲಿ ORSL ಅನ್ನ ಬಳಸದಂತೆ ತಿಳಿಸಿ. Priority news, Deccan Report Kannada.